ಈಗ ನಮ್ದು ಹೆಂಗೆ ಇದೆ, ಎಲ್ಲ ಕಡೆ ಕಿಲೋಮೀಟ್ರ್ ಇದೆ ಥೈಲ್ಯಾಂಡ್ನಲ್ಲಿ.
ಹಾಂ,
ನಮ್ದು ಒಂದು ಸೈಲೆನ್ಸರ್ ಪ್ರಾಬ್ಲಮ್ ಆಗಿ ಸೈಲೆನ್ಸರ್ ದೀಡ್ ಲಕ್ಷ ರೂಪಾಯಿ. ಎಲ್ಲ ನಮ್ಮ ಕಡೆ ಎಲ್ಲ ಆಲ್ರೌಂಡ್ ಬರೋ ಪೂರಾ ಇಂಡಿಯಾನಾಗ ಬಿಟ್ಟಿವಿ ನಾವು. ಹೊಸ ಗಾಡಿನ ಕೊಟ್ಬಿಟ್ಟಿವಿ. ಸೈಲೆನ್ಸರ್ ಪ್ರಾಬ್ಲಮ್ ಶೋರೂಮ್ನಲ್ಲಿ ವಾರಂಟಿ ಮತ್ತು ಅರ್ಥ ಇಲ್ಲ ಅಂತೇಳಿ.
ನಿಮ್ಮದು ಮಂತ್ಲಿ ಟರ್ನ್ ಓವರ್ ಎಷ್ಟಿದೆ ಮೂರು ಗಾಡಿ ಸೇರಿ?
ಮೂರು ಗಾಡಿ ಸೇರಿ ನೋಡಿ ಸರ್, ಇದು ಒಂದು ಗಾಡಿ ಸರ್ ನಮ್ಮ ತಿಂಗಳ ಇದು.
ಬಾಯ್, ಇದು ಬಂದು ಇಂಟ್ರಾ ವಿ ತರ್ಟಿ ಅಂದ್ರೆ ಮಿನಿ ವೆಹಿಕಲ್ ನ ಲಾಗ್ ಮಾಡೋದಕ್ಕೆ ಬಂದಿದ್ದೀನಿ. ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ, ಬನ್ನಿ ಕೇಳುವ.
ಇದ್ದಾರೆ ಅಮೃತ್ ಭಾಯ್ ಅವರು, welcome Bhai.
Welcome.
Bhai, ಇದು ಇಂಟ್ರಾದಲ್ಲಿ ಯಾವುದು?
ಇಂಟ್ರಲ್ಲಿ ವಿ ಥರ್ಟಿ ವಿ ಥರ್ಟಿ ಇದೆ.
ಏನಕ್ಕೆ ಇಂಟ್ರಾ ವಿ ತರ್ಟಿನೇ ತಗೊಂಡಿದ್ದೀರಾ?
ವಿ ತರ್ಟಿ ಯಾಕೆಂದರೆ ಚೆನ್ನಾಗಿದೆ ಅಂತೇಳಿ ತೊಗೊಂಡಿದ್ದೀವಿ.
ಈ ವಿ ಫಿಫ್ಟಿ ವಿ ಟೆನ್ನಲ್ಲಿ ಇತ್ತಲ್ಲ?
ಇಲ್ಲ, ವಿ ಫಿಫ್ಟಿಯಲ್ಲಿ ಗಾಡಿ ಫೇಲ್ ಆಗಿದೆ, ಅದು ಟೆನ್ನು ಫೇಲ್ ಆಗಿದೆ. ತರ್ಟಿ ಚಲೋ ಇದೆ, ಬಟ್ ಇದರಲ್ಲಿನೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಬಟ್ ಚೆನ್ನಾಗೇ ಇದೆ.
ಹಾಂ,
ಮತ್ತು ಡಿಸ್ಪ್ಲೇ ಏನಿಲ್ಲ, ಈ ಟೈಪ್ ಸಿಸ್ಟಮ್ ಎಲ್ಲ ಮಾಡಿದರು ಭಾಳ ಚೆನ್ನಾಗಿ. ಈಗ ಮಹೇಂದ್ರ ಗಾಡಿ ಬಿಟ್ಟು ಹಾಂ ಇದೆಲ್ಲ ನಾವು ಮಾಡಿದ್ದೀವಿ.
ನೀವೇ ಮಾಡಿಸಿದ್ದೇವಲ್ಲ? ಹಾಂ,
ಈಗ ಈ ಟೈಪ್ ಮಹೇಂದ್ರನಲ್ಲಿ ಬಿಟ್ಟಿದ್ದಾನೆ, ಈಗ ಬಿಟ್ಟಿದ್ದಾನೆ.
ಹ್ಞೂ, ಇವಾಗ ಹಾಂ
ಮಹೇಂದ್ರ ಯುಗೋ ಏನೋ ಇದೆ ಅದು, ಅದು ಗಾಡಿ ಬಿಟ್ಟಿದ್ದಾನೆ.
ಹಾಂ
ಅದರಲ್ಲಿ ಇದರ ಕಾಪಿ ನೋಡಿನ ಸೇಮ್ ಅವನು ಡಿಸ್ಪ್ಲೇ, ರಿವರ್ಸ್ ಕ್ಯಾಮ್ರಾ, ಆ ಟೈಪ್ ಎ ಸಿ ಗಿ ಸಿ ಎಲ್ಲ ಬಿಟ್ಟಿದ್ದಾನೆ.
ಇದು ಎ ಸಿ ಕ್ಯಾಬಿನಾ?
ಇದು ಎ ಸಿ ಕ್ಯಾಬಿನ್ ಎಲ್ಲ, ಇದರಲ್ಲಿ ಎ ಸಿ ಕ್ಯಾಬಿನ್ ಇದೆ, ನಾವು ತೊಗೊಂಡಿಲ್ಲ, ನಮ್ಗೆ ಯೂಸ್ ಆಗೋದಿಲ್ಲ, ಅದನ್ನ ತೊಗೊಂಡಿಲ್ಲ.
ಹಾಂ, ಜಾಸ್ತಿ ಆಗುತ್ತೆ ಅದಕ್ಕೆ.
ಹಾಂ, ಅದಂದ ಏನಾಗುತ್ತೆ, ಎವರೇಜ್ ಇರೋದಿಲ್ಲ.
ಹಾಂ
ಅದು ಲೋಡ್ ಗಾಡಿನೂ ಒಂದು ಆಗುತ್ತೆ, ಆ ಎವರೇಜ್ ನಮಗೆ ಎವರೇಜ್ ದುಡಿಮೆ ಅಲ್ಲ, ನಮ್ಗೆ ಎವರೇಜ್ ಬೇಕು ಗಾಡಿ ಬೇಕಾಗುತ್ತೆ.
ಹಾಂ ಹ್ಞೂ
ಈಗ ಅದಕ್ಕೆ ಇದಕ್ಕೆ ಎರಡು ಕಿಲೋಮೀಟ್ರ್ ಫರಕ್ ಆಗುತ್ತೆ. ಇದು ಹದಿನೈದು ಕೊಟ್ಟರೆ ಅದು ಹದಿಮೂರು ಕೊಡುತ್ತೆ.
ಹ್ಞೂ
ಅದಕ್ಕೆ ಎ ಸಿ ಎ ಸಿ ಗಾಡಿ ಇತ್ತಂದ್ರೆ ಎ ಸಿ ಯೂಸೇ ಮಾಡಬೇಕು, ಇಲ್ಲಾಂದ್ರೆ ಅದು ನಡೆಯೋದಿಲ್ಲ.
ಹಾಂ ಹಾಂ, ಇದು ಕಂಪ್ನಿಯಿಂದ ಬರುತ್ತಾ?
ಆ ಟೈಪ್ ಇರುತ್ತೆ ಅದು. ಇದು ಕಂಪ್ನಿಯಲ್ಲಿ ಬಂದಿಲ್ಲ, ನಾವು ಮಾಡಿಸಿದ್ವಿ. ಇದು ಎಲ್ಲ ಕೂಡಿಸಿ ನಮಗೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗಿದೆ.
ಹಾಂ,
ಹಾಂ ಹಾಂ ಇವೆಲ್ಲ ನಾವು ಕುಣ್ಸಿದ್ದು, ಸ್ಪೀಕರ್ ಯಾವ ಎಲ್ಲ ಇದೆಲ್ಲ ಕೂಡಿಸಿ ನಾವು ಕುಣ್ಸಿದ್ದೇವೆ.
ಇದಕ್ಕೆ ಮೇಲ್ಗಡೆ ಸ್ಪೀಕರ್ ನೀವೇ ಕುಳಿಸಿದ್ದಾ? ಹಾಂ ಹಾಂ,
ಪ್ರಾಬ್ಲಮ್ ಅಂದರು ಒಂದು ಬ್ರೇಕ್ ಪ್ರಾಬ್ಲಮ್ ಇದೆ,
ಅಂದರೆ ಕಡಿಮೆನಾ?
ಕಡಿಮೆ ಇದೆ.
ಹಾಂ ಹಾಂ,
ಲೋಡ್ ಇದ್ದಾಗ ಬ್ರೇಕ್ ಹತ್ತೋದಿಲ್ಲ, ಅದು ಪ್ರಾಬ್ಲಮ್ ಇದೆ. ಬ್ರೇಕ್ ಸ್ವಲ್ಪ ಪವರ್ ಇರಬೇಕು. ಲೈಲ್ಯಾಂಡ್ದು ಹೆಂಗೆ ಪವರ್ ಇದೆ ಆ ಟೈಪ್ ಪವರ್ ಇರಬೇಕು. ಅದರಲ್ಲಿ ದೋಸ್ತ್ ಬ ಹಾಂ ದೋಸ್ತ್ನಲ್ಲಿ ಎಷ್ಟು ಹಾಂ ದೋಸ್ತ್ ಆಗಲಿ ಬಡ ದೋಸ್ತ್ ಆಗಲಿ ಬ್ರೇಕ್ ಕಂಡೀಷನ್ ಇದೆ.
ಅಂದರೆ ದೋಸ್ತ್ ಬಡ ದೋಸ್ತಾ? ಹ್ಞೂ
ಇದರಲ್ಲಿ ಕಂಡೀಷನ್ ಇಲ್ಲ, ಬ್ರೇಕ್ ಇಲ್ಲ.
ಹಾಂ,
ಆಮೇಲೆ ಸ್ವಲ್ಪ ಬಾಡಿ ಅಗಲ ಮಾಡಬೇಕು.
ಲೆಂತು.
ಲೆಂತ್ ಮ ಲೆಂತ್ ಇದೆ, ಉದ್ದ ಇದೆ, ಉದ್ದ ಜಾಸ್ತಿ ಇದೆ, ಅಗಲನಲ್ಲಿ ಕಮ್ಮಿ ಇದೆ.
ಹಾಂ, ಉದ್ದ ಜಾಸ್ತಿ ಇದೆ. ಹಾಂ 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 ಹಾಂ, ಅಗಲದಲ್ಲಿ ಕಡಿಮೆ ಇದೆ.
ಹ್ಞೂ ಅದು ಮಾಡಬೇಕು. ವಿಡ್ತ್ನಲ್ಲಿ ಕಮ್ಮಿ ಇದೆ, ಲೆಂತ್ನಲ್ಲಿ ಹೆಚ್ಚಿದೆ, ಹಾಂ ಅಗಲದಲ್ಲಿ ಕಮ್ಮಿ ಇದೆ.
ಹಾಂ, ಅಂದರೆ ಎಷ್ಟು ಬರಬೇಕು?
ಅದು ಮಿನಿಮಮ್ ಐದೂವರೆ ಫೂಟ್ ಬರಬೇಕು.
ಇದೆಷ್ಟಿದೆ?
ಇದು ಐದು ಫೂಟ್ ಎರಡು ಎರಡು ಇಂಚಿದೆ.
ಹಾಂ, ದೋಸ್ತಿಗೆಲ್ಲ ಎಷ್ಟಿರುತ್ತೆ?
ದೋಸ್ತಿಗೆಲ್ಲ ಐದೂವರೆ ಫೂಟ್ ಇದೆ.
ಐದೂವರೆ.
ಹಾಂ ಐದೂವರೆ ಇದೆ. ಬಡ ದೋಸ್ತ್ನಲ್ಲಿ ಆರು ಫೂಟ್ ಬಿಟ್ಟಿದ್ದಾನೆ.
ಹಾಂ, ಅಂದರೆ ಯಾವ ಥರ ಲೋಡಿಗೆ ಆಗುತ್ತೆ ಅದು?
ಅದು ಲೋಡಿಂಗ್ನಲ್ಲಿ ಈಗ ನೋಡಿ ಸರ್, ಅದು ಲೋಡು ಅಗಲ ಆಯ್ತಂದ್ರೂ ಪ್ರಾಬ್ಲಮ್ ಆಗುತ್ತೆ.
ಹಾಂ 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 ಉದ್ದ ಅಂದರೆ ಎಷ್ಟು ಬರುತ್ತೆ ಲಾಂಗ್?
ಉದ್ದನಲ್ಲಿ ಇದೆ, ಸಕ್ಸಸ್ ಇದೆ, ಬಟ್ ಉದ್ರಲ್ಲಿ ಇಲ್ಲ. ಉದ್ದದು ಎಂಟು ಫೂಟ್ ಬರುತ್ತೆ. ಅದು ಉದ್ದನಲ್ಲಿ ಕಮ್ಮಿ ಇಟ್ಟಿದ್ದಾನೆ, ಅಗಲನಲ್ಲಿ ಜಾಸ್ತಿ ಇದೆ. ನಮ್ಗೆ ಅಗಲಲ್ಲಿ ಜಾಸ್ತಿ ಇಟ್ಟು ಏನಾಗುತ್ತೆ, ಸ್ವಲ್ಪ ದೊಡ್ಡ ಐಟಮ್ ಈ ಥರ ಶೇಪ್ನಲ್ಲಿ ಹೋಗಿ ಕುಂದಿರುತ್ತೆ. ಈಗ ಹಾಂ, ಬಾಡಿಗೆ ಆಗುತ್ತೆ.
ಹಾಂ, ಬಾಡಿಗೆ ಆಗತ್ತೆ. ಹಾಂ
ಇದರಲ್ಲಿ ಅದು ಪ್ರಾಬ್ಲಮ್ ಇದೆ. ಇದು ಐದು ಫೂಟ್ ಇದೆಯಲ್ಲ, ಅದು ಐದೂವರೆ ಫೂಟ್ ಇದೆ.
ಹಾಂ ಹಾಂ
ಅದು ಅರ್ಧ ಫೂಟ್ ನಮಗೆ ಒಂದೊಂದು ಒಂದೊಂದು ಇಂಚೂ ನಮ್ಗೆ ಒಂದೊಂದು ಟೈಮ್ಗೆ ಇಂಪಾರ್ಟೆಂಟ್ ಇರುತ್ತೆ.
ವ್ಯಾಲ್ಯೂ ಇರುತ್ತೆ.
ಹಾಂ, ಅದರಲ್ಲಿ ಅದು ಪ್ರಾಬ್ಲಮ್ ಇದೆ.
ಹಾಂ
ಹಾಗೆಲ್ಲ ಚಲೋ ಇದೆ. ಮೇಂಟೆನೆನ್ಸು ಸ್ವಲ್ಪ ಅಲ್ಲಿ ಅದ್ರಗಿಂತ ಕಮ್ಮಿ ಇದೆ ಲೈಲ್ಯಾಂಡ್ಲಿಂದು.
ಹಾಂ ಹಾಂ ಯಾವುದಕ್ಕೆ ಇದಕ್ಕೆ?
ಎವರೇಜ್ ಚೆನ್ನಾಗಿದೆ. ಹಾಂ, ಎವರೇಜ್ ಚೆನ್ನಾಗಿದೆ.
ಹಾಂ, ಮತ್ತು ಬೇರೆಲ್ಲ ಹೇಳ್ತಾರಲ್ಲ ಲೈಲ್ಯಾಂಡಿಗೆ ಹೋಲಿಸಿದರೆ ಟಾಟಾ ಮೇಂಟೆನೆನ್ಸ್ ಜಾಸ್ತಿ ಅಂತ,
ಇಲ್ಲ ಇಲ್ಲ ಸರ್, ಹಂಗೆಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಕರೆಕ್ಟ್ ಇದೆಯಾ? ಹಾಂ,
ಇವರು ಮೇಂಟೆನೆನ್ಸ್ ಏನಿಲ್ಲ, ಕರೆಕ್ಟ್ ಇದೆ. ಬಟ್ ಅವ್ರ ಸರ್ವಿಸ್, ಇವರು ಸರ್ವಿಸ್ ಬರೋಬ್ಬರ ಮಾಡೋದಿಲ್ಲ.
ಯಾವುದು ಟಾಟಾದಲ್ಲಿ?
ಟಾಟಾದಲ್ಲಿ ಸರ್ವಿ ಏನು ಡೀಲರ್ ತೊಗೊಂಡಿರ್ತಾರಲ್ಲ, ಅವರು ಸರ್ವಿಸ್ ಮಾಡೋದ್ರಲ್ಲಿ ಇರುತ್ತೆ ಅದು.
ಹಾಂ ಹ್ಞೂ, ಯಾವ ಫ್ರೀ ಸರ್ವಿಸಾ?
ಇಲ್ಲ, ಫ್ರೀ ಸರ್ವಿಸ್ ಇಲ್ಲ.
ಹಾಂ ಹಾಂ, ಆವಾಗ ಸರಿ ಮಾಡ್ತಾರೆ.
ಫ್ರೀ ಇದ್ದಾಗ ಅದು ಕಂಪ್ನಿ ಸ್ಟಾರ್ಟಿಂಗ್ ತೊಗೊಂಡಲ್ಲಿ ಫ್ರೀ ಇರುತ್ತೆ. ಆವಾಗ ಸೊ ಅವಾಗೂ ಇಲ್ಲ, ಅವಾಗೂ ಸ್ವಲ್ಪ ಅವರು ಏಜೆನ್ಸಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್.
ಹಾಂ
ಈಗ ಈಗ ನಮ್ಮಲ್ಲಿ ಹುಬ್ಬಳ್ಳಿಯಲ್ಲಿ ನಾನು ತೊಗೊಂಡಿದ್ದೀನಿ, ಬೆಲ್ಲದ ಸರ್ವಿಸ್ ಅಷ್ಟು ಖಾಸಿದಿಲ್ಲ. ಅವರು ಹತ್ರ ಡೀಲರ್ ತೊಗೊಂಬಿಟ್ರು. ಈಗ ದೇಸಾಯಿ ಕೊಟ್ಟರು, ದೇಸಾಯಿದು ಅಷ್ಟು ಖಾಸಿಲ್ಲ. ಮಾಣಿಕ್ ಬಾಗ್ ಚಲೋ ಇದೆ ಸರ್ವಿಸ್ನಲ್ಲಿ ಹುಬ್ಳಿಯಲ್ಲಿ.
ಹಾಂ, ಎಲ್ಲಿ ನೀವು ಹುಬ್ಳಿಲಿ? ಹಾಂ,
ಮಾಣಿಕ್ ಬಾಗ್ ಸರ್ವಿಸಲ್ಲಿ ಮೊದಲಿಂದ ಹಳೇದಿದೆ ಅದು. ಅವರು ಸರ್ವಿಸ್ ಎಲ್ಲ ಚೆನ್ನಾಗಿ ಅವರು ಕೆಲಸ ಮಾಡೋದಿಲ್ಲ.
ಸರಿಯಾಗಿ ಕೆಲಸ ಮಾಡಲ್ವಾ? ಹಾಂ
ಮತ್ತು ಸ್ಪೇರ್ ಪಾರ್ಟ್ಸ್ ಇನ್ನೂ ಸ್ಟಾಕ್ ಇಲ್ಲ, ಬಂದಿಲ್ಲ, ಯಾವಾಗ ಆರ್ಡ್ರ್ ಹಾಕಬೇಕು, ಆ ಟೈಪ್ ಸಿಸ್ಟಮ್ ಇದ್ರೆ ನಡೆಯೋದಿಲ್ಲ.
ಹಾಂ ಹಾಂ ಹ್ಞೂ
ಗಾಡಿ ಬಿಟ್ಟಿದ ಮೇಲೆ ಮತ್ತೆ ಮೇಲೆ ಸ್ಪೇರ್ ಪಾರ್ಟ್ಸ್ ಬಿಡಬೇಕಲ್ಲ, ಕೆಲಸ ಆಗಬೇಕು.
ಹಾಂ, ಜಲ್ದಿ ಕೆಲಸ ಆಗಬೇಕು.
ಈಗ ನಮ್ಮೂರೆಲ್ಲ ದುಡಿಯೋ ಗಾಡಿ ಇರುತ್ತೆ, ನಿಂದ್ರಾಕ ಬರೋದಿಲ್ಲ, ಹಂಗಾಗಿ ಅದು ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ, ಕೆಲಸ ಅಂತ ಬಂದರೆ ಏನು ಬಂದಿದೆ ಇದರಲ್ಲಿ?
ಇದರಲ್ಲಿ ಇನ್ನೂ ಮಟ್ಟ ನಮ್ಮದು ಇದು ಗಾಡೀಲಿ ಇನ್ನೂ ಮಟ್ಟ ಏನು ಕೆಲಸ ಬಂದಿಲ್ಲ.
ಎಷ್ಟು ವರ್ಷ ಆಯ್ತು ತಗೊಂಡು?
ಈಗ ನಾ ತೊಗೊಂಡಿದ್ದು ಮೂರು ವರ್ಷ ಆಯ್ತು, ಒಂದೂವರೆ ಲಕ್ಷ ಮೇಲೆ ರನ್ ಆಗಿದೆ.
ಹಾಂ, ಇದು ಮೂರು ವರ್ಷಕ್ಕೆ?
ಹಾಂ ಸರಿ, ಹಾಂ ರನ್ ಆಗಿದೆ.
ಹಾಂ
ಬಟ್ ಮೇಂಟೆನೆನ್ಸ್ ಏನಿಲ್ಲ. ಒಂದು ಸಲ ಕ್ಲಚ್ ಪ್ಲೇಟ್ ಅಷ್ಟು ಹಾಕ್ಸಿದ್ದೀನಿ, ಅದು ಬಿಟ್ಟು ಏನು ಸರ್ವಿಸ್ ಅಷ್ಟೇ ಇದೆ, ಆಯಿಲ್ ಚೇಂಜ್ ಗಿಲ್ ಚೇಂಜ್ ಮತ್ತು ಬೇರೆ ಏನಿಲ್ಲ.
ಹಾಂ
ಒಂದು ಸಲ ಮೇಂಟೆನೆನ್ಸ್ ಹೋದ್ರೆ ಅದು ಸರ್ವಿಸ್ ಮೇಲೆ ಇರುತ್ತೆ.
ಹಾಂ, ಎಷ್ಟು ಕಿಲೋಮೀಟ್ರಿಗೆ ಕೊಟ್ಟಿದ್ದಾನೆ ಫಸ್ಟು?
ಹತ್ತು ಸಾವಿರ ಕಿಲೋಮೀಟ್ರ್ ಕೊಟ್ಟಿದ್ದಾರೆ. ಹ್ಞೂ, ಎಲ್ಲ ಕಂಟಿನ್ಯೂ ಹತ್ತು ಸಾವಿರ ಇದೆ, ಹತ್ತು ಸಾವಿರದಲ್ಲಿನೇ ಇದೆ ಅದೆಲ್ಲ.
ಆದಮೇಲೆ? ಹಾಂ ಹಾಂ
ಮೇಂಟೆನೆನ್ಸ್ ಎಲ್ಲ ಹತ್ತು ಸಾವಿರ ಐತೆ.
ಹಾಂ
ಆದರೆ ಏನು ರೀ, ನಲ್ವತ್ತರದು, ಎಂಬತ್ತರದು, ಒಂದು ಇಪ್ಪತ್ತರದು ಏನಿರುತ್ತೆ ಅದು ದೊಡ್ಡದು ಬರುತ್ತೆ ಸರ್ವಿಸ್.
ಹಾಂ
ಈ ಹತ್ತು ಇಪ್ಪತ್ತು ಮೂವತ್ತು ಏನಿಲ್ಲ, ಅದು ಮೀಡಿಯಮ್ ಬರುತ್ತೆ.
ಹಾಂ, ಎಷ್ಟು ಬರುತ್ತೆ?
ಅದು ಏಳರಿಂದ ಎಂಟು ಸಾವಿರ ಬರುತ್ತೆ, ನಲ್ವತ್ತು ಸಾವಿರ ಎಂಬತ್ತು ಸಾವಿರದು.
ಹ್ಞೂ
ಇದು ಮೂರು ಸಾವಿರ ಸಾವಿರಕ್ಕೆ ಬರುತ್ತೆ.
ಹಾಂ, ಯಾವ್ಯಾವ ಥರ ಐಟಮ್ ಹಾಕ್ಸ್ಬೇಕಾಗತ್ತೆ ಆವಾಗ?
ಹತ್ತರಿಂದ ಇಪ್ಪತ್ತರ ಮಟ್ಟ ಮೂವತ್ತರ ಮಟ್ಟ ಏನಿರುತ್ತೆ, ಬರೀ oil oil filter air filter ಅಷ್ಟೇ ಕ್ಲೀನ್ ಮಾಡೋದಿರುತ್ತೆ.
ಹಾಂ
ಅದು ಬಿಟ್ಟೇನಿಲ್ಲ. ನಲ್ವತ್ತಕ್ಕೆ ಮತ್ತು air filter, diesel filter, oil ಎಲ್ಲ ಹೊಸ ಬರುತ್ತೆ. ಆವಾಗ ನಿಮಗೆ ಎಂಟು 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 ಸಾವಿರ ಮಟ್ಟ ಬರುತ್ತೆ.
ಹಾಂ
ಅದರಲ್ಲಿ ಬ ಮೇಂಟೆನೆನ್ಸ್ ಅಷ್ಟು ನಾರ್ಮಲ್ ಇದೆ ಲೈಲ್ಯಾಂಡ್ ಕಂಪೇರ್ ಮಾಡಿದರೆ.
ಹಾಂ,
ಆಮೇಲೆ ಇದ್ರಲ್ಲಿ ರೋಡ್ ಗಿರಿಪ್ ಗಿರಿಪ್ ಲೈಲ್ಯಾಂಡ್ಲಿಂದ ಇದು ಚೆನ್ನಾಗೇ ಇದೆ.
ಲೈಲ್ಯಾಂಡ್ಗಿನ್ನ?
ಹಾಂ, ಎಲ್ಲ ಚೆನ್ನಾಗೇ ಇದೆ, ಬಟ್ ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ ಹಾಂ, ಇವಾಗ ಇದಕ್ಕೆ ಈ ಗಾಡಿ ಮಾಡೋಕ್ಕಿಂತ ಮೊದಲು ಯಾವ್ದು ಮಾಡ್ತಾಯಿದ್ರಿ?
ನಮ್ಮದು ಸೊ ಟಾಟಾ ಏಸ್ ಇತ್ತು, ಅದು ಮಾರಿದ ಮೇಲೆ ನಾವು ಸು ಗೋಲ್ಡ್ ಇತ್ತು ಟಾಟಾ ಏಸ್.
ಹಾಂ, ಅದು ಯಾವುದು ಗೋಲ್ಡಾ? ಹಾಂ ಹಾಂ
ಬಟ್ ಅದು ಮಾರಿದ ಮೇಲೆ ನಾವು ವಿನ್ ಸೂಪರ್ ಕ್ಯಾರಿ ತೊಗೊಂಡಿದ್ವಿ.
ಹಾಂ
ಸೂಪರ್ ಕ್ಯಾರಿ ತೊಗೊಂಡಿದ್ವಿ ಮಾರುತಿದು.
ಹಾಂ ಹಾಂ,
ಅದು ಅಷ್ಟು ನಡೀಲಿಲ್ಲ, ಅದು ಸಿಕ್ಕಾಪಟ್ಟೆ ಮೇಂಟೆನೆನ್ಸ್ ಭಾಳ ಇತ್ತು.
ಯಾವ್ದು ಸಿ ಎನ್ ಜಿನಾ?
ಸಿ ಎನ್ ಜಿ ಇಲ್ಲ, ಡೀಸೆಲ್ ಬಂದಿತ್ತು ಅದರಲ್ಲಿ ಸ್ಟಾರ್ಟಿಂಗ್.
ಹಾಂ
ಅದು ಸಿಕ್ಕಾಪಟ್ಟೆ ಮೇಂಟೆನೆನ್ಸ್ ಇತ್ತು. ಅದಾದಮೇಲೆ ಲೈಲ್ಯಾಂಡ್ ತೊಗೊಂಡಿದ್ವಿ. ಲೈಲ್ಯಾಂಡು ಸ್ವಲ್ಪ ಮೇಂಟೆನೆನ್ಸ್ ಭಾಳ ಸೆನ್ಸರ್ದು ಪ್ರಾಬ್ಲಮ್ ಆಗಿದೆ ಅದರದ್ದು.
ಯಾವ್ದು ಲೈಲ್ಯಾಂಡಿಗಾ?
ಲೈಲ್ಯಾಂಡ್ನಲ್ಲಿ ನಮ್ಮದೊಂದು ಸಾಲೆನ್ಸರ್ ಪ್ರಾಬ್ಲಮ್ ಆಗಿ ಅದರ ಸಾಲೆನ್ಸರ್ ದೀಡ್ ಲಕ್ಷ ರೂಪಾಯಿ ಇತ್ತು ಲೈಲ್ಯಾಂಡ್ಗೆ.
ಹಾಂ. ಯಾವ್ದು ಲೈಲ್ಯಾಂಡಿಗೆ? ಹಾಂ
ಇದರದ್ದು ಅಷ್ಟೇ ಇದೆ, ಬಟ್ ಅದು ಇನ್ನೂ ಏನು ಪ್ರಾಬ್ಲಮ್ ಇಲ್ಲ, ಅಷ್ಟು ರೇಟ್ ಇಲ್ಲ ಅದರದ್ದು ಅಂತ ಇದ್ದಾರೆ.
ಹಾಂ.
ಒನ್ ಸೆವೆಂಟಿ ತೌಸಂಡ್ ಎಪ್ಪತ್ತು ಸಾವಿರ ಇದೆ ಅಂತ ಹೇಳ್ತಾ ಇದ್ದಾರೆ ಇದಕ್ಕೆ ಇಂಟ್ರಾಗೆ.
ಇದಕ್ಕೆ ಇಂಟ್ರಾಗೆ? ಹ್ಞೂ.
ಆದರೆ ಇನ್ನೂ ಏನು ಪ್ರಾಬ್ಲಮ್ ಇಲ್ಲ. ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದು ಗಾಡಿ ಕೊಟ್ಬಿಟ್ಟಿವಿ ನಾವು, ಹೊಸ ಗಾಡಿನ ಕೊಟ್ಬಿಟ್ಟಿವಿ. ಸಾಲೆನ್ಸರ್ ಪ್ರಾಬ್ಲಮ್ ಶೋರೂಮ್ನಲ್ಲಿ ವಾರಂಟಿ ಕೊಡೋದಿಲ್ಲ ಅಂದರು. ಸಾಲೆನ್ಸರ್ ಹಾಕಿದ ಮೇಲೆ ನಾವು ದೀಡ್ ಲಕ್ಷ ರೂಪಾಯಿ ಕೊಟ್ಟು ಸಾಲೆನ್ಸರ್ ಹಾಕಿದ ಮೇಲೇನು ಗ್ಯಾರಂಟಿ ಕೊಡೋದಿಲ್ಲ ಅಂದ್ರೆ, ಮತ್ತು ಅದು ಗಾಡಿ ಮತ್ತು ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ನಾವು ಸಾಲೆನ್ಸರ್ ಹಾಕಿದ ಮೇಲೆ ಗ್ಯಾರಂಟಿ ಕೊಡಲಿಲ್ಲ ಅಂದ್ರೆ ಮತ್ತು ಅರ್ಥ ಇಲ್ಲ ಅಂತೇಳಿ ಏಳು ಲಕ್ಷ ತೊಗೊಂಡಿದ್ದ ಗಾಡಿ ಒಂದು ವರ್ಷ ನಾವು ನಾಲ್ಕು ಲಕ್ಷಕ್ಕೆ ಮಾರಿದ್ದೆವು, ಪೂರಾ ಲಾಸ್ ಮಾಡ್ಕೊಂಡು ಲಾಸ್ ಆಗಿ ಗಾಡಿ ಮಾರಿದ್ವಿ.
ಪೂರ ಲಾಸ್. ಯಾಕೆ ಅಂದರೆ ಮಾರ್ಕೆಟ್ ವ್ಯಾಲ್ಯೂನೇ ಇಲ್ವ ಅದಕ್ಕೆ?
ಇಲ್ಲ, ಅದಕ್ಕೆ ಸಾಲೆನ್ಸರ್ ಪ್ರಾಬ್ಲಮ್ ಆಗಿದೆಲ್ಲ, ಯಾರೂ ಗಾಡಿ ತೊಗೊಳೋದಿಲ್ಲ ಅದು.
ಹಾಂ, ಹಾಕಿಸಿ ಸೇಲ್ ಮಾಡಿದಿರಿ?
ಸ ಹಾಕ್ಸಿರ್ಲಿಲ್ಲ, ಅದು ರಿಪೇರಿ ಮಾಡಿಸಿದೆ ಎರಡು ತಿಂಗಳು.
ಹಾಂ
ಅದ್ರ ಕಾಡಿ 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 ಸಾಕಾಗಿ ಕೊಟ್ಬಿಟ್ಟು ಅದು ಗಾಡಿ.
ಹಾಂ, ಕಡಿಮೆ ರೇಟಿಗೆ.
ಆ ಶೋರೂಮ್ನಲ್ಲಿ ಅವರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾಯಿಲ್ಲ. ಇವರು ಇನ್ನು ಇನ್ನೊಂದು ಏನಿದೆ ಅಂತಂದ್ರೆ, ಇವರು ಕಂಪ್ನಿಯಲ್ಲಿ ಹೆಂಗಿದೆ ಅಂತಂದ್ರೆ, ಪ್ರತಿ ಕಂಪ್ನಿಯಲ್ಲಿ ನಾ ಹೇಳ್ತೀನಿ, ಟಾಟಾ ಆಗಲಿ ಅದು ಆಗಲಿ ಸರ್ವೀಸ್ ಮೇನ್ ಇಂಪಾರ್ಟೆಂಟ್ ಇರುತ್ತೆ.
ಹಾಂ.
ಇವರು ಗಾಡಿ ಬಿಡ್ತಾರೆ, ಹಾಂ ಗಾಡಿ ಬಿಡ್ತಾರೆ, ಈ ಸಿಸ್ಟಮ್ ಮಾಡಿ ಗಾಡಿ ಬಿಟ್ಟಿದ್ದಾರೆ, ಆದ್ರೆ ಆ ಸಿಸ್ಟಮ್ ತಕ್ಕ ಸರ್ವಿಸ್ ಮಾಡೋರು ಇರೋದಿಲ್ಲ.
ಕಸ್ಟಮರ್ಗೆ ಕಸ್ಟಮರ್ಗೆ ಹಾಂ ಹಾಂ.
ಏನಾರು ಪ್ರಾಬ್ಲಮ್ ಆದ್ರೆ ಅವ್ರಿಗೆ ಕರಿಬೇಕು, ಇವ್ರಿಗೆ ಕರಿಬೇಕು, ಅವ್ರಿಗೆ ಕಾಲಿಗೆ ಹಚ್ಚಬೇಕು.
ಅಲ್ಲಿ ಕಾಲ್ ಹಚ್ಚಬೇಕು.
ಅದು ಏನೋ ಪ್ರಾಬ್ಲಮ್ ಆದ್ರೆ ಹದಿನೈದು ದಿನ ಒಂದು ತಿಂಗಳು ಅಲ್ಲಿ ಸಾಲ್ವ್ ಮಾಡಿ ಕೊಡೋ ಒಂದೊಂದು ತಿಂಗಳು ಮಾಡಿಬಿಟ್ರೆ ಅದು ನಮ್ಮ ದುಡಿಮೆ ಯಾರು ಕೊಡೋರು?
ಹಾಂ, ದುಡಿಮೆ ಹಾಳಾಗತ್ತೆ.
ಸಮಸ್ಯೆ ಆದೈತೆ. ಅದು ಅವರು ಮೇಲೆ ಕ್ಲಿಯರಿಟಿ ಮಾಡ್ಕೋಬೇಕು.
ಹಾಂ
ಇವ್ರು ಬಿ ಎಸ್ ಸಿಕ್ಸ್ ಮಾಡಲಿ, ಬಿ ಎಸ್ ಸೆವೆನ್ ಮಾಡಲಿ, ಬಿ ಎಸ್ ಏಟ್ ಮಾಡಲಿ, ನಮಗೇನು ಪ್ರಾಬ್ಲಮ್ ಇಲ್ಲ.
ಹಾಂ.
ಅದು ಮೇನ್ ಗಾಡಿ ಬಿಟ್ಟಿದ ಹತ್ರನ ಓಕೆ ಮಾಡಿ ಕೊಡಬೇಕು.
ಓಕೆ ಮಾಡಿಕೊಡ್ಬೇಕು.
ಆದ್ರೆ ಏನು ಪ್ರಾಬ್ಲಮ್ ಇದೆ ಸಟ್ ಸೊಲ್ಯೂಷನ್ ತೆಗೆದು ಮಾಡಿ ಕೊಡಬೇಕು.
ಹಾಂ
ಈಗೇನೆಲ್ಲ ಸೆನ್ಸರ್ ಸಿಸ್ಟಮ್ ಮಾಡಿದೆ, ಯಾಕಂದ್ರೆ ಲ್ಯಾಪ್ಟಾಪ್ ಬಂದಿದೆ. ಈಗ ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡಿದ್ರು ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಆ ಟೈಪ್ ಸಿಸ್ಟಮ್ ಆಗಿದೆ. ಮತ್ತು ಏನು ಮಾಡಿ ಏನು ಅರ್ಥ ಅದು?
ಹಾಂ, ಶೋರೂಮ್ ಇಟ್ಟು ಏನು?
ಶೋರೂಮ್ ಇಟ್ಟು ಏನು ಮಾಡೋದು? ಎಲ್ಲ ಈಗ ಹೊರಗೆ ನೋಡಿ, ಈಗ ಈ ಗಾಡಿಗಳು ಹೊರಗೆ ಯಾರೂ ಮುಟ್ಟೋದಿಲ್ಲ, ಶೋರೂಮ್ನಲ್ಲಿನೇ ಮುಟ್ತಾರೆ.
ಹಾಂ.
ಈ ಶೋರೂಮ್ನಲ್ಲಿನೇ ಇವ್ರು ಪ್ರಾಬ್ಲಮ್ ಸಾಲ್ವ್ ಮಾಡಲಿಲ್ಲ ಅಂದ್ರೆ ಮತ್ತು ನಾವು ಎಲ್ಲಿ ಎಲ್ಲಿ ಹೋಗಬೇಕು ಗಾಡಿ ಸಂಬಂಧ?
ಮತ್ತೆ ಯಾರು ಮಾಡ್ತಾರೆ? ಅದೇ ಮತ್ತೆ ಯಾರು ಮಾಡ್ತಾರೆ?
ಯಾರು ಮಾಡಬೇಕು?
ಹಾಂ ಹಾಂ
ಅದು ಸ್ವಲ್ಪ ಪ್ರಾಬ್ಲಮ್ ಇದೆ. ಅದು ಮೇನ್ ಅದು ಕ್ಲಿಯರಿಟಿ ಮಾಡ್ಕೋಬೇಕು. ಯಾವುದು ಗಾಡಿ ಆಗಲಿ ಪ್ರತಿಯೊಂದು ಸ್ವ ಸರ್ವಿಸ್ನವ್ರಿಗೆ ಒಂದು ಬಿಟ್ಟು ಅಲ್ಲಿ ಯಾರು ಮಂದಿ ಕಸ್ಟಮರ್ಗೆ ಅವರು ಅಲ್ಲಿ ಯಾರು ಮೇನ್ ಇರ್ತಾರೆ ಅವ್ರಿಗೆ ಕರೆಸಿ ಅವರು ಏನು ಮಾಡ ಸಾಲ್ವ್ ಮಾಡಬೇಕು, ಅದೆಲ್ಲ ಮೇನ್ ಮಾಡಬೇಕು.
ಹಾಂ. ಇದಕ್ಕೆ ಟನ್ನೇಜ್ ಕೆಪಾಸಿಟಿ ಎಷ್ಟಿದೆ?
ಗಾಡಿ ಇದ್ರದ್ದು ಹದಿಮೂರು ನೂರ ಐವತ್ತು ಕೆ ಜಿ ಇದೆ.
ಹಾಂ, ಜಾಸ್ತಿ ಓಡಿಸ್ಲಿಕ್ಕಾಗಲ್ವಾ?
ಎಲ್ಲ ಹಾಕುತ್ತೆ. ನಾವು ಎರಡು ಟನ್ನು ಎರಡೂವರೆ ಟನ್ ಮಟ್ಟ ಓಡುತ್ತೆ.
ಹೈಯೆಸ್ಟ್ ಅಂದರೆ ಎಷ್ಟು ಹಾಕಿದ್ದೀರಾ?
ನಾವು ಅಷ್ಟು ಮೂರು ಟನ್ ಮಟ್ಟ ಹಾಕಿದ್ದೀವಿ ಹಾಕಿದ್ದೀವಿ ಏನು ಪ್ರಾಬ್ಲಮ್ ಇಲ್ಲ, ನಡೀತಿದೆ.
ಮೂರು ಟನ್ನು. ಹಾಂ
ಈಗ ನಾವು ಸ್ಟಾರ್ಟಿಂಗ್ನಲ್ಲಿ ಹಾಕಿದ್ದೀವಿ, ಅಷ್ಟು ನಮ್ದು ಇರೋದಿಲ್ಲ. ಚೆಕ್ ಮಾಡೋ ಸಂಬಂಧ ನಾವು ಮೂರು ಟನ್ ಹಾಕಿದ್ದೀವಿ ಸ್ಟಾರ್ಟಿಂಗ್ನಲ್ಲಿ, ಒಂದು ಎರಡು ದಿನ ಒಂದು ಎರಡು ಮೂರು ಸಲ ಹಾಕಿದ್ದೀವಿ.
ಹಾಂ ಹಾಂ. ಹ್ಞೂ.
ಬಟ್ ಅದು ಈಗ ನಾವು ಹಾಕೋದು ಒಂದೂವರೆ ಟನ್ ಲಾಸ್ಟ್ ನಮ್ಮದು, ಅದ್ರ ಮೇಲೆ ಲೋಡ್ ಇರೋದಿಲ್ಲ.
ಹಾಂ
ಹೊಸ ಗಾಡಿ ತೊಗೊಂಡಿದ್ದೀವಲ್ಲ, ಎಲ್ಲರೂ ಎರಡು ಟನ್ ಮೂರು ಟನ್ ಹಾಕಿದ್ರೆ ಗಾಡಿ ಪ್ರಾಬ್ಲಮ್ ಆಗೋದಿಲ್ಲ, ಗ ಚೆನ್ನಾಗೇ ಓಡುತ್ತೆ, ಚೆನ್ನಾಗೇ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ಮೂರು ಟನ್ ಹಾಕಿದರೂ ಅಷ್ಟೇ ಓಡುತ್ತೆ, ಒಂದೂವರೆ ಟನ್ ಹಾಕಿದ್ರು ಅಷ್ಟೇ ಓಡುತ್ತೆ, ಖಾಲಿ ಗಾಡಿ ಇದ್ದರೂ ಅಷ್ಟೇ. ಈಗ ಸದ್ಯ ನೋಡಿ ಸರ್, ಇದು ಕಂಪೇರ್ ಮಾಡಿ ಕಾಂಪಿಟೇಷನ್ ಮಾಡೋಕ್ಕೆ ಬಡ ದೋಸ್ತ ದೋಸ್ತ್ ಇತ್ತು.
ಕಾಂಪಿಟೇಷನ್ ಹೇಗೆ?
ಬಟ್ ಇದರಲ್ಲಿ ಇನ್ನೂ ಮಟ್ಟ ಈ ಬಂದು ಈ ಗಾಡಿ ಬಂದಿದ ಮೇಲೆ ಆ್ಯಕ್ಚುಲಿ ದೋಸ್ತಗೂ ಟಕ್ಕರ್ ತೊಗೊಳೋದು ಆಗತ್ತಿಲ್ಲ ಈಗ.
ಯಾಕೆ ಇದು ಅಷ್ಟು ಚೆನ್ನಾಗಿದೆ?
ಚೆನ್ನಾಗಿದೆ.
ಟಾಟಾನಲ್ಲಿ ಚೆನ್ನಾಗೇ ಇದೆ, ಬಟ್ ಏನೇನು ಅದೇ ನಿಮ್ಗೆ ಗೊತ್ತಿಲ್ಲ, ಸರ್ವಿಸ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಇವ್ರದ್ದು.
ಇವ್ರದ್ದು.
ಟಾಟಾದ ಒಂದೇ ಪ್ರಾಬ್ಲಮ್ ಇದೆ. ಗಾಡಿ ಚೆನ್ನಾಗಿ ಬಿಡ್ತಾರೆ, ರೋಡ್ ಗಿರುಪ್ ಎಲ್ಲ ಚೆನ್ನಾಗಿರುತ್ತೆ, ಎವರೇಜ್ ಚೆನ್ನಾಗಿರುತ್ತೆ, ಮೇಂಟೆನೆನ್ಸು ಸ್ವಲ್ಪ ಎಲ್ಲಾಗಿನ ನಾರ್ಮಲ್ ಇರುತ್ತೆ, ಹೈ ಲೆವೆಲು ಇರೋದಿಲ್ಲ, ಆ ಕಡೆನೂ ಇರೋದಿಲ್ಲ ಈ ಕಡೆನೂ ಇರೋದಿಲ್ಲ, ಒಂದು ಲೆವೆಲ್ ಇರುತ್ತೆ. ಅದೆಲ್ಲ ಚೆನ್ನಾಗೇ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಇದಕ್ಕೆ ಮಾರ್ಕೆಟಲ್ಲಿ ಯಾವುದು ಕಾಂಪಿಟೇಷನ್ ಆಗಿ ಯಾವುದು ಗಾಡಿ ಇಲ್ಲ.
ಕಾಂಪಿಟೇಷನ್ ಸದ್ಯ ಯಾವ ಗಾಡಿ ಬಂದಿಲ್ಲ.
ಹಾಂ,
ಇವರು ಇನ್ನೂ ಇದರಲ್ಲಿ ಚೇಂಜಸ್ ಮಾಡಬೇಕು. ಆಮೇಲೆ ಮುಂದೆ ಸ್ವಲ್ಪ ಸ್ಟೇರಿಂಗ್ದು ಒಂದು ಪ್ರಾಬ್ಲಮ್ ಇದೆ.
ಇದಕ್ಕೆ
ಹಾಂ, ಇದು ಆಟೋಮೆಟಿಕ್ ಸೆನ್ಸರ್ ಕೊಟ್ಟಿದ್ದಾನೆ.
ಹಾಂ, ಕ್ರೂಸ್ ಕಂಟ್ರೋಲ್
ಹಾಂ, ಅದು ಸ್ವಲ್ಪ ಒಮ್ಮೊಮ್ಮೆ ಲಾಕ್ ಆಗಿಬಿಡುತ್ತೆ ರನ್ನಿಂಗ್ನಲ್ಲಿ, ತಪ್ಪಿಸ್ಲಿಕ್ಕೆ ಆಗಿಲ್ಲ, ಅದು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ.
ರನ್ನಿಂಗಲ್ಲಿ. ಹಾಂ, ತಪ್ಪಿಸ್ಲಿಕ್ಕೆ ಆಗಲ್ವಾ? ನಿಮಗಾಗಿತ್ತಾ?
ಹೌದು, ಇಲ್ಲ ನಮ್ಮದಿಲ್ಲ, ಬೇರೆ ಗಾಡಿ ಆಗಿದೆ, ಬಟ್ ನಮ್ಮ ಗಾಡಿ ಇಲ್ಲ.
ಹಾಂ
ಮೇಂಟೆನೆನ್ಸ್ ಕೆಲವು ಮಂದಿ ಮೇಂಟೆನೆನ್ಸ್ ಮಾಡೋದಿಲ್ಲಲ್ಲ, ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ.
ಹಾಂ,
ನಮ್ಮದು ಗಾಡಿ ಇದು ನಾವು ಯಾವ ಗಾಡಿ ತೊಗೊಂಡ್ರು ನಮ್ಮದು ಮೇಂಟೆನೆನ್ಸ್ ಇರುತ್ತೆ.
ಕರೆಕ್ಟ್ ಈ ಥರ ಗಾಡಿ ಮಾಡೋದ್ರೆ ಮಾಡೋರಿಗೆ ಏನಂತೀರಾ?
ಈ ಟೈಪ್ ಗಾಡಿ ಮಾಡೋರು ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು, ಚೆನ್ನಾಗಿದೆ.
ಹ್ಞೂ, ಇಂಟ್ರಾ ವಿ ತರ್ಟಿ.
ಇಂಟ್ರಾ I thirty ಚೆನ್ನಾಗಿದೆ.
ಹಾಂ
ವಿ ಸೆವೆಂಟಿ ಬಂದಿದೆ, ಬಟ್ ನಿಮ್ಮ ಲೋಡಿನ ಪ್ರಕಾರ ಇರುತ್ತೆ. ಈಗ ನಮ್ಮ ಹತ್ರ ಅಷ್ಟು ದೊಡ್ಡ ಲೋಡ್ ಗಾಡಿ ಇರೋದಿಲ್ಲ. ಈಗ ನಮ್ಮ ಗಾಡಿ ನಮ್ಮ ಹತ್ರ ಒನ್ ಟನ್ ಎರಡು ಟನ್ ಅಷ್ಟು ನಾವು ಬಾಡಿಗೆ ಹೊಡಿತೀವಲ್ಲ, ನಾವು ಆ ಪ್ರಕಾರ ಈ ಗಾಡಿ ತೊಗೊಂಡಿದ್ದೀವಿ.
ಹ್ಞೂ ಹಾಂ
ನೀವು ವಿ ಫಿಫ್ಟಿಲಿಂದ ವಿ ಸೆವೆಂಟಿ ಬಿಟ್ಟಿದ್ದಾನೆ, ಅದು ಚೆನ್ನಾಗೇ ಬಿಟ್ಟಿದ್ದಾನೆ.
ಹಾಂ
ಅಂದ್ರೆ ವಿ ಫಿಫ್ಟಿ ಪ್ರಾಬ್ಲಮ್ ಆಗಿತ್ತು ಅದು, ಅದೆಲ್ಲ ಕ್ಯಾನ್ಸ್ ಕ್ಯಾನ್ಸಲ್ ಆಗಿ ವಿ ಸೆವೆಂಟಿ ಮಾಡಿದೆ. ವಿ ಸೆವೆಂಟಿ ಪೂರ ಕಂಪ್ಲೀಟ್ ಆದ ಏನೇನು ಪ್ರಾಬ್ಲಮ್ ಇತ್ತು ಅದೆಲ್ಲ ಸಾಲ್ವ್ ಮಾಡಿ ವಿ ಫಿ ಸೆವೆಂಟಿ ಅಂತೇಳಿ ಬಿಟ್ಟಿದ್ದಾನೆ.
ಹಾಂ ಹ್ಞೂ
ಅದರಲ್ಲಿ ಎಲ್ಲ ಕರೆಕ್ಟ್ ಇದೆ.
ಹಾಂ, ಇದಕ್ಕೆ ಟೈರಲ್ಲಿ ಯಾವ್ದು ಹಾಕ್ತೀರಾ?
ಇದು ಟೈಲ ಅಪೋಲೋ ಹಾಕುತ್ತೀವಿ, ಎಮ್ ಆರ್ ಎಫ್ ಹಾಕುತ್ತೀವಿ.
ಹಾಂ, ಅಂದರೆ ಯಾವ ಸೈಜಿಂದು? ಅಂದರೆ ಟಾಟಾ ಏಸ್ ಟಾಟಾ ಏಸ್ ಸೈಜಿಂದೆ?
ಇದು ಹದಿನಾಲ್ಕು ನಂಬರ್ ಬರುತ್ತೆ. ಇಲ್ಲ ಇಲ್ಲ ಇಲ್ಲ, ಟಾಟಾ ಹನ್ನೆರಡು ನಂಬರ್, ಇದು ಹದಿನಾಲ್ಕು ನಂಬರ್ ಬರುತ್ತೆ.
ಹಾಂ ಹಾಂ, ಇದಕ್ಕೆ ಈ ಟೈರ್ ಯಾವುದಕ್ಕೆ ಯೂಸ್ ಆಗುತ್ತೆ?
ಈ ಟೈರ್ ಅಶೋಕ್ ಲೇಲ್ಯಾಂಡ್ಗೆ ಯೂಸ್ ಆಗುತ್ತೆ, ದೋಸ್ತಿಗೆ ದೋಸ್ತಿಗೆ ಯೂಸ್ ಆಗುತ್ತೆ.
ದೋಸ್ತಿಗೆ. ಹಾಂ
ಅಲ್ಲ ಅಶೋಕ್ ಲೇಲ್ಯಾಂಡ್ಗೆ ಇದಕ್ಕೆ. ಆಮೇಲೆ ಸೂಪರ್ ಎ ಸಿ ಬಂದಿತ್ತಲ್ಲ ಟಾಟಾದು, ಅದಕ್ಕೆ ಯೂಸ್ ಆಗುತ್ತೆ.
ಹ್ಞೂ, ಫ್ಲಾಪ್ ಆಗಿದೆ ಇದು.
ಹಾಂ, ಫ್ಲಾಪ್ ಆಗಿದ್ದೆಲ್ಲ ಅದಕ್ಕೆ ಯೂಸ್ ಆಗುತ್ತೆ.
ಹ್ಞೂ ಹಾಂ, ಮೂರು ಗಾಡಿ ಡ್ರೈವರ್ ಇಟ್ಟು ನಡೆಸ್ತೀರಾ?
ಇಲ್ಲ, ಹಾಂ, ಎರಡು ಗಾಡಿ ಡ್ರೈವರ್ ಇಟ್ಟು ನಡೆಸ್ತೀವಿ, ಒಂದು ಗಾಡಿ ನಾನು ಹೊಡ್ತೀನಿ ಓನ್.
ಹಾಂ ಹಾಂ, ಸ್ವಂತ.
ಹಾಂ, ಸ್ವಂತ ನಾನು ಹೊಡ್ತೀನಿ.
ಹಾಂ ಹಾಂ
ಈ ಗಾಡಿ ನಾನು ತೊಗೊಂಡಿದ್ದೇನೆ, ಸ್ಟಾರ್ಟಿಂಗ್ನಲ್ಲಿ ಇದೇ ಗಾಡಿ ತೊಗೊಂಡಿದ್ದೆ. ಈಗ ತೊಗೊಂಡು ಮೂರು ವರ್ಷ ಅದು. ಈಗ ಎರಡು ಬಿಟ್ಟಿದ್ದೇನೆ ತೊಗೊಂಡಿದ್ದೆಲ್ಲ, ಅವ್ರು ಡ್ರೈವರ್ ಇಟ್ಟಿದ್ದೇನೆ.
ಹಾಂ, ಟ್ರಿಪ್ಪಿಗೆ ಎಷ್ಟು ಪ್ರಾಫಿಟ್ ಮಾಡ್ತೀರಾ?
ಆ ಟ್ರಿಪ್ಪಿಗೆ ನೋಡಿ ಅದು ಲೋಡಿನ ಮೇಲೆ ಇರುತ್ತೆ.
ಹಾಂ,
ಈಗ ಒಂದು hundred hundred kilometre up and down two hundred two fifty ಇತ್ತಂದರೂ ನಮಗೆ ಎಲ್ಲ ತೆಗೆದು ಒಂದು ಎರಡು ಸಾವಿರ ಉಳಿಯುತ್ತೆ.
ಎರಡು ಸಾವಿರ.
ಟೋಲು ಡ್ರೈವರ್ ಪಗಾರು ಎರಡು ಸಾವಿರ ಹದಿನೆಂಟು ನೂರು ಉಳಿಯುತ್ತೆ.
ಹಾಂ ಹಾಂ, ಎಷ್ಟು ದಿನಕ್ಕೊಮ್ಮೆ?
ನೀವು ಹೆಂಗೆ ಒಂದು ಟ್ರಿಪ್ ಮೇಲೆ. ಈಗ ನಮ್ಮ ರೆಗ್ಯುಲರ್ ಒಮ್ಮೊಮ್ಮೆ ಟ್ರಿಪ್ ಇರುತ್ತೆ, ಇಲ್ಲ ಒಮ್ಮೊಮ್ಮೆ ಇರೋದಿಲ್ಲ. ಈಗ ಮೂರು ಗಾಡಿ ಒಂದೊಂದು ಸಲ ಹೊರಗೆ ಹೋಗುತ್ತೆ, ಒಂದೊಂದು ಒಂದೊಂದು ಸಲ ಹೊರಗೆ ಹೋಗೋದಿಲ್ಲ.
ಹಾಂ ಹಾಂ
ಅಂದ್ರೆ ಒಂದು ಗಾಡಿ ಎರಡು ಗಾಡಿ ಹೋಗುತ್ತೆ, ಒಂದು ಗಾಡಿ ಖಾಲಿ ನಿಂದಿರುತ್ತೆ. ಈಗ ಮನೆ ಕಡೆ ಒಂದು ಗಾಡಿ ಖಾಲಿ ನಿಂತಿದೆ.
ಹಾಂ
ಈಗ ಕಂಟಿನ್ಯೂ ಮೂರು ಇರೋದಿಲ್ಲ, ಒಂದಿಲ್ಲ ಎರಡು ಗಾಡಿ ಹೋಗುತ್ತೆ, ಒಂದು ಗಾಡಿ ನಿಂತಿರುತ್ತೆ. ಹಿಂಗೆ ಕಣ್ ರೆಗ್ಯುಲರ್ ಇರೋದಿಲ್ಲ.
ಹಾಂ,
ಈಗ ಒಮ್ಮುಗ್ಲೇನೆ ರೆಗ್ಯುಲರ್ ಹೆಂಗೆ ನಮ್ಮ ಹತ್ರ ಕಷ್ಟ ಗಾಡಿದವರು ಭಾಳ ಇರ್ತಾರಲ್ಲ. ಈಗ ನಮ್ಮ ಹೆಂಗಿರುತ್ತೆ, ನಮ್ಮ ಖಾಯಂ ಕಸ್ಟಮರ್ ಅದಾರ, ನಮ್ಮ ಬಿಟ್ಟು ಬೇರೆ ಯಾರು ಹೇಳೋದಿಲ್ಲ.
ಲೋಡು.
ಆ ಲೋಡು ಅವರು ನಮಗೆಲ್ಲ ನಮ್ಗೆ ಹೇಳ್ತಾರಲ್ಲ, ಹಿಂಗಾಗಿ ಆ ದಿನ ಮೂರು ಗಾಡಿ ಬುಕ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಿನ್ನೆ ಮೊನ್ನೆ ನೋಡಿ ಮೂರು ಬುಕ್ ಗಾಡಿ ಬಾಡಿ ಬುಕ್ ಇತ್ತು.
ಹಾಂ
ನಿನ್ನೆ ಈಗ ಎರಡು ಗಾಡಿ ಲೋಡ್ ಮಾಡ್ಕೊಂಡು ಈಗ ಬೆಳಗ್ಗೆ ಬಂದಿದ್ದೀವಿ.
ಹಾಂ.
ಈಗ ಎರಡು ಗಾಡಿನಲ್ಲಿ ಒಂದು ಗಾಡಿ ಖಾಲಿ ಆಗಿ ಹೊಂಟಿದೆ ನಾನೀಗ ಲೋಡ್ ಮಾಡ್ಕೊಂಡು ಖಾಲಿ ಗಾಡಿಯಿಂದ ಇಲ್ಲಿ ತೊಗೊಂಡು ಹೋಗೋದಿದೆ.
ಹ್ಞೂ. ಹಾಂ, ಅಲ್ಲಿಂದ ಬರುವಾಗ ಬಾಡಿಗೆ ಎಷ್ಟಾಗುತ್ತೆ?
ಇದು ನೋಡಿ, ನಮ್ಮ ಕಾರವಾರ ನಾವು ಬರೋಕೆ ಆರು ಸಾವಿರ ರೂಪಾಯಿ ಬಾಡಿಗೆ ತೊಗೊಂಡು ಹುಬ್ಳಿಲಿಂದ.
ಅಲ್ಲಿಂದ ಯಾವುದೇ ಲೋಡ್ ಆಗಿರಲಿ.
ಯಾವುದು ಲೋಡ್ ಆಗಿ ಆರು ಸಾವಿರ. ಟನ್ನೇಜ್ ಭಾಳ ಇತ್ತಂದ್ರೆ ಹೆಚ್ಚು ತೊಗೊತೀವಿ.
ಹಾಂ.
ಎರಡು ಟನ್ ಹಿಂಗಿತ್ತಂದ್ರೆ ಅದು ಏಳು ಸಾವಿರ ಮಟ್ಟ ತೊಗೊತೀವಿ.
ಹಾಂ.
ನಮ್ಮದು ಎರಡು ಎರಡು ಟನ್ ಒಳಗೆ ಇತ್ತಂದರೆ ನಾವು ಆರು ಸಾವಿರ ತೊಗೊಂಡಿರ್ತೀವಿ.
ಹಾಂ, ಜಾಸ್ತಿ ಬಾಡಿಗೆ ಅಂದರೆ ಎಷ್ಟಾಗುತ್ತೆ?
ಅದು ಜಾಸ್ತಿ ಬಾಡಿಗೆ ಅಂದರೆ ಹಂಗೆ ಇರೋಂಗಿಲ್ಲ ಸರ್ ಅದು.
ಫಿಕ್ಸ್.
ಬೆ ಅಂದರೆ ಒಮ್ಮೊಮ್ಮೆ ಬೆಂಗ್ಳೂರು ಬರುತ್ತೆ, ಮುಂಬೈ ಬಂದ್ರೆ ಮುಂಬೈ ಹೋಗ್ತೀವಿ. ಹಾಗೆಲ್ಲ ನಮ್ಮ ಕಡೆ ಎಲ್ಲ ಆಲ್ರೌಂಡ್ ಬರೋ ಪೂರಾ ಇಂಡ್ಯಾನಾಗ ಅಡ್ಡಾಡೋದು, ಆಂಧ್ರ, ಕೇರಳ ಎಲ್ಲ ಆಲ್ ರೌಂಡ್.
ನೀವು ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ಮುಂಬೈ ಹೋಗಿದ್ದೀನಿ, ಆಂಧ್ರ ಹೋಗಿದ್ದೀನಿ.
ಇದೇ ಗಾಡೀಲಿ?
ಹಾಂ ಹಾಂ ಮೊನ್ನೆ ಮೊನ್ನೆ ಹೋಗಿ ಬಂದಿದ್ದೀನಿ, ಒಂದು ತಿಂಗ್ಳ ಹಿಂದೆ ಹೋಗಿ ಬಂದಿದ್ದೀನಿ.
ಇದೇ ಗಾಡೀಲಿ? ಹಾಂ. ಹಾಂ.
ಲೋನಾವಾಲ ಊರಿದೆಯಲ್ಲ ಬ ಮುಂಬೈನಲ್ಲಿ, ಅಲ್ಲಿ ಹೋಗಿ ಬಂದಿದ್ದೀನಿ.
ಹಾಂ. ಹಾಂ. ಹಾಂ.
ಏನಿಲ್ಲ, ಎರಡು ಡ್ರೈವರ್ ಮಾಡ್ಕೊಂಡು ಹೋಗಿದ್ವಿ. ನಾನ್ ಸ್ಟಾಪ್ ಗಾಡಿ ಹೊಡೆದಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ ನಾವು ರಾ ಇಲ್ಲಿಂದ ಆರುನೂರು ಚಿಲ್ಲರೆ ಇದೆ ಹುಬ್ಳಿಲಿಂದ.
ಎಲ್ಲಿಂದ? ಹುಬ್ಬಳ್ಳಿಯಿಂದ? ಹಾಂ.
ಆರುನೂರು ಹುಬ್ಳಿಲಿಂದ ಚಾಲಿಂದ ರಾತ್ರಿ ಹನ್ನೊಂದು ಗಂಟೆಗೆ ನಾವು ಬಿಟ್ಟಿದ್ವಿ ಇಲ್ಲಿಂದ. ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಅಲ್ಲಿ ಇದ್ವಿ.
ಅಲ್ಲಿ
ಹ್ಞೂ ಎರಡು ಡ್ರೈವರ್ ನಾಷ್ಟಾ ಕೊಡ್ತಿದ್ವಿ. ಅಲ್ಲಿಂದ ಮತ್ತೆ ಖಾಲಿ ಮಾಡಿ ಅಲ್ಲೇ ಒಂದು ಟ್ರಾನ್ಸ್ಪೋರ್ಟಿಗೆ ಹಚ್ಚಿ ಅಲ್ಲಿಂದ ರಿಟರ್ನ್ ಮತ್ತೆ ಲೋಡ್ ಹಾಕೊಂಡು ಹುಬ್ಳಿಗೆ ಬಂದಿದ್ವಿ.
ಬಾಡಿಗೆ ಎಷ್ಟಾಗಿತ್ತು?
ಅದು ಒಂದು ಮೂವತ್ತು ಸಾವಿರ ಆಗಿದೆ ಅದು.
ಎಲ್ಲಿಂದ? ಹುಬ್ಬಳ್ಳಿಯಿಂದ ಅಲ್ಲಿಗೆ
ಹಾಂ, ಎಲ್ಲ ಕೂಡಿಸಿ ಒಂದು ಮೂವತ್ತು ಸಾವಿರ ಆಗಿತ್ತು. ಒಂದು ಅಪ್ ಆ್ಯಂಡ್ ಡೌನ್ ಸೇರಿ ಮೂವತ್ತು ಸಾವಿರ ಆಗಿತ್ತು.
ಅಪ್ ಆ್ಯಂಡ್ ಡೌನ್ ಸೇರಿ?
ಅದರಲ್ಲಿ ನಮ್ಮದು ಒಂದು ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗುತ್ತೆ ಎಲ್ಲ ಕೂಡಿಸಿ.
ಹಾಂ, ಎಷ್ಟು ಪ್ರಾಫಿಟ್ ಆಗುತ್ತೆ?
ಒಂದು ಹತ್ತರಿಂದ ಹನ್ನೆರಡು ಸಾವಿರ ಖರ್ಚು ಆಗುತ್ತೆ.
ಹಾಂ, ಎಷ್ಟು ದಿನಕ್ಕೆ?
ಹ್ಞೂ ಅದು ಮೂರು ದಿನ ಆಗುತ್ತೆ.
ಮೂರು ದಿನಕ್ಕೆ.
ಮೂರು ದಿನ. ಹಾಂ, ಈಗ ಅಲ್ಲಿ ಹೋಗಿ ಖಾಲಿ ಮಾಡೋದು, ಟ್ರಾನ್ಸ್ಪೋರ್ಟಿಗೆ ಹಚ್ಚಬೇಕಲ್ಲ, ಅಲ್ಲಿಂದ ಖಾಲಿ ಮಾಡೋಕೆ ಬರೋಲ್ಲ. ಇಲ್ಲಿಂದ ಇಪ್ಪತ್ತು ಸಾವಿರ ಬಾಡಿಗೆ ಹೋಗಿತ್ತು, ಅಲ್ಲಿಂದ ಹತ್ತು ಸಾವಿರ ರೂಪಾಯಿ ರಿಟರ್ನ್ ಇತ್ತು ಅದು.
ಹಾಂ.
ಅದು ಹಾಕೊಂಡು ಬರೋ ಮಟ್ಟ ಟ್ರಾನ್ಸ್ಪೋರ್ಟ್ ಪಾಳೆ ಹಚ್ಚಬೇಕು, ಪಾಳೆ ಹಚ್ಚಿ ತೊಗೊಂಬರಬೇಕು, ಹಾಗಿರುತ್ತೆ.
ಹಾಂ. ಹಾಂ, ಟ್ರಾನ್ಸ್ಪೋರ್ಟ್ ಆಫೀಸ್ ಕಮಿಷನ್ ಎಷ್ಟು ಕೊಡ್ತೀರಾ ಇದಕ್ಕೆ?
ಅವರು ಟನ್ನೇಜ್ ಮೇಲೆ ಇರುತ್ತೆ.
ಹ್ಞೂ.
ಈಗ ನಾವು ಎಂಟು ಟನ್ನೇಜ್ ಹಾಕ್ತೀವಿ, ಒಂದು ಸಾವಿರ ಒಂದು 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 ಟನ್ನಿಗೆ ಐದುನೂರು ರೂಪಾಯಿ, ಒಂದು ಸಾವಿರ ಹಿಂಗೆ ತೊಗೊತಾರೆ.
ಹಾಂ.
ಈಗ ನಮ್ಗೆ ಅರ್ಜೆಂಟ್ ಇದೆ, ಸ್ವಲ್ಪ ಕಮಿಷನ್ ಜಾಸ್ತಿ ಕೊಡಬೇಕಾದ್ರೆ ಒಂದು ಸಾವಿರ, ಇಲ್ಲ ಪಾಳೆ ಹಚ್ಚಿ ತೊಗೊಂಡು ಹೋದರೆ ಒಂದು ಸಾವಿರ ಎಂಟುನೂರು ಹಿಂಗೆ ತೊಗೊತಾರೆ.
ಹಾಂ,
ಈಗ ನಾವು ಒಂದು ಎರಡು ಟನ್ ಹಾಕ್ಕೊಂಡು ಹುಬ್ಳಿಗೆ ಬಂದಿದ್ದೆ, ಒಂದು ಸಾವಿರ ರೂಪಾಯಿ ಕಮಿಷನ್ ಕೊಟ್ಟಿದ್ದೆ ಅವ್ರಿಗೆ.
ಒಂದು ಸಾವಿರ.
ಹ್ಞೂ
ಹಾಂ, ಅಂದರೆ ಅದು ನಿಮ್ಗೆ ಬಾಡಿಗೆಯಿಂದ ಕೊಡೋದು?
ಹಾಂ, ಬಾಡಿಗೆಲಿಂದ ಕೊಡೋದಂದ್ರೆ ಅವರೆಲ್ಲ ಅಲ್ಲಿ ಲೆಸ್ ಮಾಡಿನೇ ಕೊಟ್ಟಿರ್ತಾರೆ ನಮಗೆಲ್ಲ.
ಹಾಂ.
ಹ್ಞೂ ಈಗ ಅದು ಅಲ್ಲಿಂದ ಹನ್ನೊಂದು ಸಾವಿರ ಇತ್ತದು, ಅವರು ಒಂದು ಸಾವಿರ ಲೆಸ್ ಮಾಡಿ ನಾವು ಅವ್ರಿಗೆ ಒಂದು ಸಾವಿರ ಇಲ್ಲಿ ಕ್ಯಾಶ್ ಕೊಟ್ಟಿದ್ದೀವಿ. ಇಲ್ಲಿ ಹುಬ್ಳಿಗೆ ಬಂದು ನಮ್ಮದು ಒಂದು ಸಾವಿರ ರೂಪಾಯಿ, ಹನ್ನೊಂದು ಸಾವಿರ ರೂಪಾಯಿ ನಾವು ತೊಗೊಂಡು.
ಯಾವ ಲೈನಲ್ಲಿ ಓಡಿಸಿದ್ರೆ ಜಾಸ್ತಿ ಬಾಡಿಗೆ ಇದೆ?
ಎಲ್ಲ ಲೈನಲ್ಲಿ ಇದೆ ಸರ್, ಹಾಗೇನಿಲ್ಲ.
ಹಾಂ, ಅಲ್ಲ, ಸ್ವಲ್ಪ ಜಾಸ್ತಿ ಪ್ರಾಫಿಟ್.
ಜಾಸ್ತಿ ಪ್ರಾಫಿಟ್ ಅನ್ನೋಂಗಿಲ್ಲ, ಎಲ್ಲ ಲೈನಲ್ಲಿ ಪ್ರಾಫಿಟ್ ಇದೇನೇ ಇದೆ.
ಹ್ಞೂ.
ಅಂದರೆ ನಿಮ್ಮ ಮೇಲೆ ಡಿಪೆಂಡ್. ಈಗ ಏನು ಹೆಂಗಿದೆ, ಜನನೂ ಹೆಂಗಿದೆ ಅಂದರೆ, ಈಗ ಗಾಡಿ ತೊಗೊಂಡಿದ್ರೆ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ.
ಹಾಂ.
ಈಗ ನಮ್ದು ಹೆಂಗೆ ಇಲ್ಲಿ ಎಲ್ಲ ಕಡೆ ಕಿಲೋಮೀಟ್ರ್ ಇದೆ, ಹದಿನೈದು ರೂಪಾಯಿ ಕಿಲೋಮೀಟ್ರ್ ಹೊಡಿತೇವೆ ನಾವು.
ಹ್ಞೂ, ಕಿಲೋಮೀಟ್ರಿಗೆ ಫಿಕ್ಸ್ ಮಾಡಿದ್ದೀರಾ?
ಹಾಂ, ಈಗ ಹಾಂ ಫಿಕ್ಸ್ ಬಾಡಿಗೆ ನಮ್ಮದು ಹದಿನೈದು ರೂಪಾಯಿ ಕಿಲೋಮೀಟ್ರ್. ಯಾವ ಬಾಡಿಗೆ ಇದ್ದರೂ ಹದಿನೈದು ರೂಪಾಯಿ ಕಿಲೋಮೀಟ್ರ್ ಲೆಕ್ಕನ ನಾವು.
ಹದಿನೈದು ರೂಪಾಯಿ ಮೇಲೆ.
ಹಾಂ, ಹದಿನೈದು ರೂಪಾಯಿ ಕಿಲೋಮೀಟ್ರ್ ಲೆಕ್ಕ ಎಲ್ಲ ಗಾಡಿ ಹಿಡ್ಕೊಂಡೆ ನಾವು ಬಾಡಿಗೆ ಹೊಡಿ ಹಿಡೀರ್ತೀವಿ.
ಹಾಂ.
ಆಮೇಲೆ ಟೋಲ್ ಬಂದರೂ ಎಕ್ಸ್ಟ್ರಾ ಹಿಡೀರ್ತೀವಿ.
ಮಹಾರಾಷ್ಟ್ರ ಬಾರ್ಡ್ರ್ ಹೋದ್ರೆ ಟಿ ಪಿ ತೆಗೆದು ಪರ್ಮನೆಂಟ್ ತೆಗೆದಿರುತ್ತೆ, ಅದ್ರದ್ದು ರೊಕ್ಕ ಅಮೌಂಟ್ ಎಕ್ಸ್ಟ್ರಾ ಹೇಳಿರ್ತೀವಿ.
ಹ್ಞೂ ಹ್ಞೂ
ಆ ಟೈಪ್ ಸಿಸ್ಟಮ್ ಇರುತ್ತೆ. ಈಗ ಕೆಲವು ಮಂದಿ ತೊಗೊಂಡಿರ್ತಾರೆ, ಗೊತ್ತಿರೋದಿಲ್ಲ, ಹನ್ನೆರಡು ರೂಪಾಯಿ ಹೊಡಿತಾರೆ, ಅವ್ರಿಗೆ ವರ್ಕೌಟ್ ಆಗೋದಿಲ್ಲ ಅದು.
ಹಾಂ, ಗಾಡಿ ಸೇಲ್ ಮಾಡಿಬಿಡ್ತಾರೆ.
ಹಾಂ, ಸೇಲ್ ಮಾಡಿ ಲಾಸ್ ಆಗಿಬಿಡ್ತೈತಲ್ಲ, ದುಡಿಯೋದು ಅದಕ್ಕೆ ಹಾಕೋದು, ಡೀಸೆಲ್ ಹಾಕೋದು, ಖರ್ಚಿಗೆ ಅಲ್ಲೇ ಹೋಗ್ಬಿಡುತ್ತೆ ಅದು. ಈಗ ನಮ್ಗೆ ಏನಿದೆ ಅಲ್ಲ, ಎರಡು ಮೂರು ರೂಪಾಯಿ ಏನು ನನಗೆ ಕಿಲೋಮೀಟ್ರ್ ಮೇಲೆ ಇರ್ತದಲ್ಲ, ಅದೇ ನಮ್ಗೆ ಉಳಿಯೋದು.
ಹಾಂ
ಇವ್ರು ಅದೇ ಬಿಟ್ಟು ಕೊಟ್ಬಿಡ್ತಾರೆ, ಮತ್ತು ಎಲ್ಲೇ ಉಳಿತೈತೆ ಅದು? ಉಳಿಯೋದಿಲ್ಲ, ಅದು ಲಾಸ್ ಆಗುತ್ತೆ.
ಹಾಂ ಹಾಂ
ಹೀಗಾಗಿ ಗಾಡಿ ಮಾರಕ್ಕೆ ತೆಗಿತಾರೆ, ಏನು ಉಳಿಯಾತಿಲ್ಲ ಅಂತೇಳಿ. ಆ ಟೈಪ್ ಸಿಸ್ಟಮ್ ಎಲ್ಲರೂ ಕರೆಕ್ಟಿಗೆ ಮಾಡಿದರೆ, ಯಾರಾದರೂ ಒಂದೇ ರೇಟ್ ಮಾಡಿದರು ಅದು ಗಾಡಿ ಹಿಡ್ಕೋಬೋದು, ದುಡಿಬೋದು. ಇಲ್ಲ ಇಲ್ಲ ಅದು ಕಾಂಪಿಟೇಷನ್ ಮಾಡಕ್ಕೆ ಹೋದ ಇಲ್ಲ, ಅವ್ನು ನನಗೆ ಉಳಿತಾ ಇಲ್ಲ, ನಾ ಬಾಡಿಗೆ ಹೋಗಬೇಕು, ನನ್ನ ಗಾಡಿ ಇ ಎಮ್ I ತೆಗಿಬೇಕು ನಾನು.
ಹಾಂ, ಕಡಿಮೆ ಬಾಡಿಗೆ ಆದರೂ ನಡೆಯುತ್ತೆ.
ಅದು ಏನು ಮಾಡ್ತಾರೆ, ನಾಲ್ಕು ದಿನ ಹೊಡಿತಾರೆ, ಆರು ತಿಂಗಳು ಐದು ತಿಂಗಳು ಲಾಸ್ ಆಗಕ್ಕೆ ಚಾಲು ಆಗುತ್ತೆ, ಮಾರಿಬಿಡ್ತಾರೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಡ್ರೈವರಿಗೆಲ್ಲ ಎಷ್ಟು ಸ್ಯಾಲ್ರಿ ಕೊಡ್ತೀರಾ?
ಡ್ರೈವರಿಗೆ ನೋಡಿ ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ.
ನಿಮಗೆ, ನಿಮ್ಮ ಡ್ರೈವರಿಗೆ?
ಹಾಂ ಹೌದು, ಎರಡು ಗಾಡಿಗೂ ಒಂದೊಂದು ಗಾಡಿಗೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ.
ಹಾಂ
ಲೋಕಲಲ್ಲಿದ್ದರೂ ಅವ್ರಿಗೆ ಎರಡು ನೂರು ರೂಪಾಯಿ ಊಟಕ್ಕೆ, ಹೊರಗೆ ಹೋದರೆ ಮುನ್ನೂರು ಮೂರುವರೆ ನೂರು ರೂಪಾಯಿ ಊಟಕ್ಕಿದೆ.
ಹ್ಞೂ ಹಾಂ, ಎಲ್ಲೇ ಹೋಗಿ?
ಎಲ್ಲೇನು ಈಗ ನೋಡಿ ಕಾರವಾರ ಬಂದಿದೆ, ಅದಕ್ಕೆ ಮುನ್ನೂರು ರೂಪಾಯಿ ಊಟಕ್ಕೆ ಕೊಡಬೇಕು.
ಹಾಂ ಹಾಂ, ಅದೇ ಬೇರೆ ಕಡೆ ಹೋಗಿದ್ರು.
ಬೇರೆ ಕಡೆ ಹೋದರು ಕೊಡಬೇಕು.
ಹಾಂ
ಹಾಂ, ಲೋಕಲಲ್ಲಿ ಇದ್ದರೂ ಎರಡು ನೂರು ರೂಪಾಯಿ. ಯಾರು ರಾತ್ರಿಗೆ ಹೋಗಿ ಮನೆಯಲ್ಲಿ ಊಟ ಮಾಡ್ತಾರೆ, ಮಧ್ಯಾಹ್ನ ಅಲ್ಲೇ ಊಟ ಮಾಡ್ತಾನಲ್ಲ, ರಾತ್ರಿಗೆ ಮನೆಯಲ್ಲಿ ಹೋಗೋದು ಇರ್ತದೆ, ಮನೆಯಲ್ಲೇ ಊಟ ಇರ್ತದೆ, ಎರಡು ನೂರು ರೂಪಾಯಿ.
ಹಾಂ
ಊರಲ್ಲಿ ಹೋದರೆ ಈಗ ಹೋಗಿ ಬರೋಕೆ ರಾತ್ರಿ ಆಗುತ್ತೆ.
ಹಾಂ
ಈ ಮಧ್ಯಾಹ್ನ ಊಟ ರಾತ್ರಿ ಊಟ ಅಂತೇಳಿ ಒಂದು ಅದು ಮುನ್ನೂರು ರೂಪಾಯಿ ಮೂರುವರೆ ನೂರು ರೂಪಾಯಿ ಖರ್ಚಾಗುತ್ತೆ, ಅದು ನಾವೇ ಕೊಡಬೇಕು.
ಹಾಂ, ನೀವೇ ಕೊಡೋದು?
ಹ್ಞೂ,
ಹಾಂ, ಅಷ್ಟು ಕೊಟ್ಟು ಸ್ಯಾಲ್ರಿ ಕೊಡ್ತೀರಾ?
ಸ್ಯಾಲ್ರಿ ಕೊಡ್ಬೇಕು, ಕೊಡಬೇಕಲ್ಲ ಸರ್. ಮತ್ತು ಡ್ರೈವರ್ ಹದಿನೈದು ಸಾವಿರ ರೂಪಾಯಿ ಕೊಟ್ಟರು ಡ್ರೈವರ್ ಸಿಗೋದಿಲ್ಲ.
ಹಾಂ, ಇವಾಗ?
ಹಾಂ, ಡ್ರೈವರ್ ಸಿಗ್ತಾರೆ, ಬಟ್ ಅದು ನಮ್ಮ ತಕ್ಕ ಇರಬೇಕು ಅವರು ಡ್ರೈವರು.
ಹಾಂ,
ಅದು ಭಾಳ ಪ್ರಾಬ್ಲಮ್ ಇದೆಯಲ್ಲ. ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಟು ಸಿಗ್ತಾರೆ, ಅವ್ನು ಡ್ರಿಂಕ್ಸ್ ಮಾಡಿದ, ಅದು ಮಾಡಿದ, ಇದು ಮಾಡಿದ, ನಾಳೆ ನಾಳೆ ನಡೆಯೋದಿಲ್ಲಲ್ಲ, ನಾಳೆ ನಮ್ಮ ರಿಸ್ಕ್ ಇರುತ್ತೆ.
ನಡೆಯೋದಿಲ್ಲ,
ನಾವು ಯಾಕೆ ಐದು ಸಾವಿರ ರೂಪಾಯಿ ಜಾಸ್ತಿ ಅದಕ್ಕೆ ಕೊಡ್ತೀವಿ? ಅವರು ಸೇಫಾಗಿ ಬರಲಿ, ಸೇಫಾಗಿ ಬರಲಿ, ಅವರು ಸೇಫಾಗಿ ಹೋಗಿ ನಮ್ಗೆ ಬಂದ್ರೆ ಖುಷಿ ಇರುತ್ತೆ, ನಮ್ಮ ದುಡಿಮೆ ಇರುತ್ತೆ, ಹಾಂ ನೆಮ್ಮದಿ ಇರುತ್ತೆ, ಆರಾಮ ನಾವು ಕಣ್ಣು ಮುಚ್ಚಿ ಮಕ್ಕೋಬೋದು, ಆ ಟೈಪ್ ಇರುತ್ತೆ.
ನಿಮಗೂ ಖುಷಿ, ನೆಮ್ಮದಿ ಇರುತ್ತೆ. ಹಾಂ ಹಾಂ, ಈ ಗಾಡಿ ಇ ಎಮ್ I ಎಷ್ಟು ಕಟ್ತೀರಾ?
ಹೀಗಾಗಿ ಇದ್ರದ್ದು ಹದಿನಾ ಹದಿನೇಳು ಸಾವಿರ ಇದೆ.
ಹಾಂ
ಆ ಹೊಸ ಗಾಡಿದು ಇವು ಎರಡು ಇದಾವಲ್ಲ, ಹದಿನೆಂಟು ಹದಿನೆಂಟು ಇದೆ.
ಹಾಂ, ಅಂದರೆ ಯಾವ ಬ್ಯಾಂಕ್ ಫೈನಾನ್ಸ್ ಮಾಡಿದ್ದೀರಾ?
ಇವು ಪ್ರ ಇದ್ರದ್ದು ಇದೆ, I D B ಬ್ಯಾಂಕಿಂದ ಇದೆ, ಇದೊಂದು ಶ್ರೀರಾಮ್ ಇದೆ, ಪ್ರೈವೇಟ್ ಬ್ಯಾಂಕ ಇದೆ.
ಹಾಂ ಹಾಂ ಹಾಂ, ಮೂರು ಫೈನಾನ್ಸೇ?
ಇವು ಮೂರು ಫೈನಾನ್ಸೇ ಇದೆ.
ಹಾಂ
ಅದು ಏನು ಸರ್, ಗೌರ್ಮೆಂಟ್ ಬ್ಯಾಂಕ್ನಲ್ಲಿ ಅವರು ಎಲ್ಲ ಚಪ್ಪಲ್ ಹರ್ದು ಹೋಗ್ತಾವೆ ಮಾಡ್ಬೇಕಂದ್ರೆ.
ಹ್ಞೂ
ಕೊಡೋ ಮಟ್ಟ ಅಂದ್ರೆ ಇಲ್ಲಿ ಯಾರ್ಯಾರು ಮೂರು ಮೂರು ತಿಂಗಳಿನಲ್ಲಿ ಕಾಡಿಸಿ ಬಿಡ್ತಾರೆ. ಈಗ ನಮಗಿಲ್ಲಿ ನಿಂತಿರೋದು ಆಗೋದಿಲ್ಲ, ಅರ್ಜೆಂಟ್ ಗಾಡಿ ಬೇಕಿರುತ್ತೆ.
ಅರ್ಜೆಂಟ್ ಗಾಡಿ ಬೇಕು.
ಬ್ಯಾಂಕ್ನಲ್ಲಿ ಪ್ರೈವೇಟ್ ಬ್ಯಾಂಕ್ನಲ್ಲಿ ಏನು ಮಾಡ್ತಾರೆ, ಇಮಿಡಿಯೇಟ್ಲಿ ಕೊಟ್ಟು ಬಿಡ್ತಾರೆ.
ಹ್ಞೂ
ಏನು ಅವ್ರು ಬಡ್ಡಿ ತೊಗೊತಾರೆ, ಬಟ್ ಇಲ್ಲಿ ನಮಗೆ ದುಡಿಮೆ ಹೋಗ್ಬಿಡುತ್ತೆ ಅಲ್ಲ.
ಹಾಂ
ಈಗ ಎರಡು ಮೂರು ತಿಂಗಳು ನಾನು ಗಾಡಿ ಮಾರಿ ಕುಂತ್ಬಿಟ್ಟೆ ಅಂದರು ನನ್ನ ಕಸ್ಟಮರ್ ಎಲ್ಲ ಬೇರೆ ಕಡೆ ಹೋತಂದ್ರೆ ರಿಟರ್ನ್ ಬರೋದಿಲ್ಲ.
ಹಾಂ
ಆ ಸಮಸ್ಯೆ ಆಗಿ ನಾವು ಏನು ಮಾಡ್ತೀವಿ, ಇಮಿಡಿಯೇಟ್ಲಿ ತೊಗೊಂಬಿಡ್ತೀವಿ. ಹಳೆ ಗಾಡಿ ಮಾರಿದ ನಮ್ಮದೆಲ್ಲ ಸಿ ಅಲ್ಲೆಲ್ಲ ಪ್ರಾ ಕಂಟಿನ್ಯೂ ರೆಗ್ಯುಲರ್ ಇರುತ್ತೆ, ಇದೇ ಇದೆ.
ಹ್ಞೂ
ಅವ್ರು ನಮ್ಮ ಟ್ರಾನ್ಸಾಕ್ಷನ್ ನೋಡಿದ್ದಾರೆ, ಇಮಿಡಿಯೇಟ್ಲಿ ನಮ್ಗೆ ಕೊಟ್ಬಿಡ್ತಾರೆ.
ಹಾಂ
ಈಗ ಲಾಸ್ಟ್ ಟೈಮ್ ನಾನು ನಮ್ಮ ಕೆನರಾ ಬ್ಯಾಂಕ್ನಲ್ಲಿ ಟರ್ನ್ ಓವರ್ ಇದೆ, ಬಟ್ ಅವ್ರು ಕೊಡ್ಬೇಕಂತವ್ರು ಮೂರು ತಿಂಗಳ ಮಟ್ಟ ಕಾಡ್ಸಿದ್ರು, ಗಾಡಿ ಕೊಡಲಿಲ್ಲ ಅವರು.
ಹ್ಞೂ ಹಾಂ
ಈಗ ನಂದು ಗಾಡಿ ಹಳೆ ಗಾಡಿ ಮಾರಿ ನಾ ಹುಚ್ಚ ಆಗ್ಬಿಟ್ಟಿದ್ದೆ, ಆ ರೊಕ್ಕ ಎಲ್ಲ ಖರ್ಚು ಮಾಡ್ಕೊಂಡು ಕುಂತ್ಬಿಟ್ಟಿದ್ದೆ. ಹೀಗಾಗಿ ನಾ ಪ್ರೈವೇಟ್ ಗಾಡಿಯಲ್ಲಿ ಈ ಗಾಡಿ ತೊಗೊಂಬಂದೆ.
ಹಾಂ, ನಿಮ್ಮದು ಮಂತ್ಲಿ ಟರ್ನ್ ಓವರ್ ಎಷ್ಟಿದೆ ಮೂರು ಗಾಡಿ ಸೇರಿ?
ಮೂರು ಗಾಡಿ ಸೇರಿ ನೋಡಿ ಸರ್, ಈಗ ಇದು ಒಂದು ಗಾಡಿ ಸರ್ ನಮ್ಮ ತಿಂಗಳ ಇದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ದುಡಿಯುತ್ತೆ.
ಇದು ಒಂದು ಗಾಡಿ?
ಒಂದು ಗಾಡಿ.
ಹಾಂ, ಒಂದು ಗಾಡಿಯಿಂದ ಮೂರು ಗಾಡಿ ಸೇರಿ
ಹ್ಞೂ ಹ್ಞೂ ಮೂರು ಗಾಡಿಗೆ ಸೇರಿ ಒಂದು ಲಕ್ಷ ಮಟ್ಟ ದುಡಿಯುತ್ತೆ.
ಲಕ್ಷ ಮಟ್ಟ. ಹಾಂ ಹಾಂ ಹ್ಞೂ
ಅದರಲ್ಲಿ ನಾವು ಖರ್ಚು ತೆಗಿಬೇಕು, ಡ್ರೈವರ್ ಪಗಾರ ಮೂವತ್ತು ಸಾವಿರ ತೆಗಿಬೇಕು, ಗಾಡಿ ಮೇಂಟೆನೆನ್ಸ್ ತೆಗಿಬೇಕು, ಒಂದು ಗಾಡಿದು ಮೇಂಟೆನೆನ್ಸ್ ತೆಗಿಬೇಕು, ಒಂದು ಗಾಡಿದು ನಮ್ಮ ಸ್ಯಾಲ್ರಿ ತೊಗೋಬೇಕು.
ಹಾಂ ಹ್ಞೂ ನಿಮ್ಮ ಸ್ಯಾಲ್ರಿ ತೆಕ್ಕೋಬೇಕು. ಹಾಂ
ಎಲ್ಲ ತೆಗೆದ್ರೆ ನಮ್ಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿಯುತ್ತೆ ಮೂರು ಗಾಡಿಲಿಂದ.
ಹಾಂ, ಮೂರು ಗಾಡಿಯಿಂದ. ಹಾಂ
ಮೂರು ಗಾಡಿ ದುಡಿತಾವೆ ಅಂತೇಳಿ ಅಷ್ಟು ಉಳಿಯುತ್ತೆ, ಒಂದು ಗಾಡಿನಲ್ಲಿ ಅಷ್ಟು ಆಗೋದಿಲ್ಲ.
ಹಾಂ, ಫ್ಯೂಚರಲ್ಲಿ ಮತ್ತೆ ಜಾಸ್ತಿ ಮಾಡಬೇಕಂತಿದೆ.
ಮಾಡಿದ್ರೆ ಯಾಕೆಂದ್ರೆ ನೋಡಿ, ಇದರಲ್ಲಿ ಹತ್ತು ಸಾವಿರ, ಅದರಲ್ಲಿ ಹತ್ತು ಸಾವಿರ, ಅದರಲ್ಲಿ ಹತ್ತು ಸಾವಿರ ಉಳೀತಂದ್ರೆ ಅದು ಮೂವತ್ತು ಸಾವಿರ ಆಗುತ್ತೆ, ನಲ್ವತ್ತು ಸಾವಿರ ಆಗುತ್ತೆ. ಹೆಂಗೆ ಜಾಸ್ತಿ ಮಾಡ್ತೀವಿ ಅದ್ರ ಮೇಲೆ ಆಗುತ್ತೆ.
ಹಾಂ, ಜಾಸ್ತಿ ಮಾಡ್ಬೇಕಂತಿದ್ದೀರ.
ನಾವು ಮಾಡಿ ಇದೆ ಈಗ ಆ ಡ್ರಾರು ಸಿಗಬೇಕು, ಬಿಸ್ನೆಸ್ಸು ಆಗಬೇಕಲ್ಲ.
ಹಾಂ
ಈಗ ಎಲ್ಲರೂ ಪ್ರತಿಯೊಂದು ಮನುಷ್ಯನೂ ಗಾಡಿನ ಮಾಡ್ಬೇಕಂತ ಅದು ನೋಡಬೇಕು,
ಹಾಂ, ಕಾಂಪಿಟೇಷನ್ ಆಗಿಬಿಟ್ಟಿದೆ ಈಗ.
ಅದು ಪ್ರಾಬ್ಲಮ್ ಇದೆ.
ಹಾಂ.